ಇದೇನು ಅಂದರೆ ಬೀಟ್ರೋಟ್ ಸೂಪರಾಗಿ ಮಾಡಿದ್ದೀವಿ. ಇದರಿಂದನೇ ನಾನು ಇವಾಗ Dry Gobi ಮಾಡೋದು. Chilli powder, pepper powder, ginger garlic paste. ಇದೇ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. Hey guys, welcome back to my YouTube channel. ಇವತ್ತು ನಾನು ಚಾಟ್ ರೆಸಿಪಿ ಮಾಡ್ತಾ ಇದ್ದೀನಿ. ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಕಾಲಿಫ್ಲವರಿಂದ Dry Gobi ಮಾಡ್ತಾ ಇದ್ದೀನಿ. With the help of my mother, ನನ್ನ ಅಮ್ಮನ ಸಹಾಯದಿಂದ ಕಾಲಿಫ್ಲವರಿಂದ Dry Gobi ಮಾಡ್ತಿದ್ದೀನಿ. ಹೇಗೆ ಮಾಡ್ತೀನಿ, ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಸೊ ಗೈಸ್, ಇದೇ ಕಾಲಿಫ್ಲವರು ಹೂಕೋಸು. ಇದರಿಂದನೇ ನಾನು ಇವಾಗ Dry Gobi ಮಾಡೋದು. ಇದನ್ನು ಹೇಗೆ ವಾಶ್ ಮಾಡಬೇಕಂತ ತೋರಿಸ್ತೀನಿ. ಇದರಲ್ಲಿ ಸಾಮಾನ್ಯವಾಗಿ ಹುಳ ಇದ್ದೇ ಇರುತ್ತೆ. ಹಾಟ್ ವಾಟರು ಮತ್ತು ಸ್ವಲ್ಪ ಅರಿಶಿನ ಹಾಕಿ ವಾಶ್ ಮಾಡಬೇಕು. ಹೇಗೆ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಈಗ ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಒಂದು ಪಾತ್ರೆ ನೀರು ಹಾಕ್ತಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಉಗುರು ಬೆಚ್ಚಗಿದ್ರೆ ಸಾಕು. ಈಗ ಇದನ್ನು ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ. ಇದು ಈಗ ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಈಗ ಇದನ್ನು ವಾಶ್ ಮಾಡೋಣ. ವಾಶ್ ಮಾಡಾದಮೇಲೆ ಬಿಸಿನೀರಿಗೆ ಹಾಕಿ, ಬಿಸಿನೀರು ಸ್ವಲ್ಪ ಅರಿಶಿನ ಹಾಕಿ ಇದನ್ನ ಫಸ್ಟು ವಾಶ್ ಮಾಡ್ಕೊಳ್ಳೋಣ. ಈಗ ಇದನ್ನು ವಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಉಗುರು ಬೆಚ್ಚಗೆ ಇಲ್ಲಿ ನೀರು ಬಿಸಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇದನ್ನು ಇದಕ್ಕೆ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ಸಾಕಾ?
ಒಂಚೂರು.
ನೆಕ್ಸ್ಟು ಸ್ವಲ್ಪ ಕ್ರಿಸ್ಟಲೈನ್ ಸಾಲ್ಟ್, ದಪ್ಪ ಉಪ್ಪು ಹಾಕ್ತಿದ್ದೀನಿ. ಈಗ ಸ್ವಲ್ಪ ಹಾಕ್ತಿದ್ದೀನಿ, ನೆಕ್ಸ್ಟ್ ಮತ್ತೆ ಹಾಕಬೇಕು. ಸೊ ಹಾಗಾಗಿ ಈಗ ಸ್ವಲ್ಪ ಹಾಕ್ತಿದ್ದೀನಿ. ಈಗ ಇದೊಂದು ಐದು ನಿಮಿಷ ಬೇಯಲಿ ಅಷ್ಟೇ, ಒಂದು ಐದೇ ನಿಮಿಷ ಸಾಕು. ಈಗ ನೆಕ್ಸ್ಟು ಒಂದು ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಜಿಂಜರ್ ಶುಂಠಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಗಾರ್ಲಿಕ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ. ಇದನ್ನು ಸ್ವಲ್ಪ ಲಿಟಲ್ ಬಿಟ್ಟಾಗಿ ಪೇಸ್ಟ್ ಮಾಡ್ಕೊಂಡ್ಬಿಡೋಣ.
ನೋಡಿ, ಇಲ್ಲಿ ಒಂದು ಐದು ನಿಮಿಷ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಬೇಯ್ದಿದೆ. ನೋಡಿ, ಫೈವ್ ಮಿನಿಟ್ಸ್ ಆಗಿದೆ ಅಷ್ಟೇ. ಕುದೀತಿದೆ ನೀರು. ಫುಲ್ಲು ಬೇಯೋದು ಬೇಡ, ಒಂದು ಅರ್ಧಂಬರ್ಧ ಬೇಯ್ದರೆ ಸಾಕು. ನೋಡಿ, ಕುದೀತಿದೆ ನೀರು. ಆಫ್ ಮಾಡಿದೆ ನಾನು. One table spoon chilli powder ಹಾಕ್ತೀನಿ, ಖಾರದ ಪುಡಿ ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಖಾರ ನೋಡಿ ಹಾಕಿ. ನೆಕ್ಸ್ಟ್ ಇದು pepper powder, black colour pepper powder ಹಾಕ್ತಿದ್ದೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ನೆಕ್ಸ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ತಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. Chilli powder, pepper powder, ginger garlic paste, ಇದನ್ನು ಮೂರನ್ನಷ್ಟೇ ಹಾಕಿರೋದು. ನೋಡಿ, ಫುಲ್ ಮಿಕ್ಸ್ ಮಾಡಿದ್ದೀನಿ ಎಲ್ಲ ಕಡೆನೂ. ಈಗ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಡೋಣ. ಒಂದು ಹತ್ತು ನಿಮಿಷ ಮುಚ್ಚಿಡೋಣ ಸಾಕು. ನೆಕ್ಸ್ಟು ಮ್ಯಾರಿನೇಟ್ ಮಾಡ್ಕೋಬೇಕು. ಅದು ಹೇಗೆ ಮಾಡೋದಂತ ತೋರಿಸ್ತೀನಿ. ನೆಕ್ಸ್ಟು ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ. ಕಾರ್ನ್ಫ್ಲೋರ್ ಇಷ್ಟು ಹಾಕಿದ್ದೀನಿ. ನೆಕ್ಸ್ಟು ಸ್ವಲ್ಪ ಮೈದಾ ಹಿಟ್ಟು, ನೆಕ್ಸ್ಟು ಸ್ವಲ್ಪ ಅಕ್ಕಿ ಹಿಟ್ಟು. ನಿಮ್ಮ ಮನೇಲಿ ಇದ್ದರೆ ಅಕ್ಕಿ ಹಿಟ್ಟು ಹಾಕಿ, ಹಾಕಲೇಬೇಕು ಅಂತೆಲ್ಲ, ಇವೆರಡು ಮಾತ್ರ ಕಂಪಲ್ಸರಿ. ಅಕ್ಕಿ ಹಿಟ್ಟು ಏನಕ್ಕೆ ಹಾಕ್ತೀವಿ ಅಂತ ಅಂದರೆ Dry Gobi ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಅಕ್ಕಿ ಹಿಟ್ಟು ಹಾಕ್ತೀನಿ. ಸ್ವಲ್ಪ ಪುಡಿ ಉಪ್ಪು ಹಾಕ್ತಿದ್ದೀನಿ. ಅಲ್ಲಿ ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಇಲ್ಲೂ ಸ್ವಲ್ಪ ಉಪ್ಪು ಹಾಕಬೇಕಷ್ಟೆ, ತುಂಬ ಉಪ್ಪು ಮಾಡ್ಕೋಬೇಡಿ. ನೆಕ್ಸ್ಟ್ ಮತ್ತೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ತಿದ್ದೀನಿ. ಇದೇನು ಅಂದರೆ ಬೀಟ್ರೋಟ್, ಬೀಟ್ರೋಟ್ ಕಲರ್ ಹಾಕ್ತಿದ್ದೀನಿ. ಯಾವುದೇ ಥರದ ಫುಡ್ ಕಲರ್ ಆಗಲಿ ಅಥವಾ ಟೇಸ್ಟಿಂಗ್ ಪೌಡರ್ ಆಗಲಿ ಏನೂ ಹಾಕಬೇಡಿ, ಅದೆಲ್ಲ ಹಾಕಬಾರ್ದು. ನ್ಯಾಚುರಲ್ ಕಲರ್ ಬರೋದಕ್ಕೆ ಬೀಟ್ರೋಟಿಂದ ರಸ ಹಾಕ್ತಿದ್ದೀನಿ. ಮತ್ತೆ ಇದನ್ನು ವೇಸ್ಟ್ ಮಾಡಬೇಡಿ, ಪಲ್ಯ ಅಥವಾ ಜ್ಯೂಸು ಏನಾದರೂ ಮಾಡಿ ಕುಡೀರಿ. ನೋಡಿ, ಇದು ಬೀಟ್ರೋಟ್ ರಸ ಒಂದು ಟೀ ಸ್ಪೂನ್ ಆಗೋಷ್ಟು ಅಷ್ಟೇ ಹಾಕಿ, ಜಾಸ್ತಿ ಹಾಕಬೇಡಿ. ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ನೋಡಿ, ಈಗ ಮಾಡ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಲ್ಲಿದ್ದರೆ ಸಾಕು. ಇದನ್ನು ನೀವು ಜಾಸ್ತಿ ಇದು ಮಾಡ್ಕೋಬೇಡಿ, ಬೋಂಡಾದ ಹಿಟ್ಟು ಥರ ಆಗ್ಬಿಡುತ್ತೆ, ಜಾಸ್ತಿ ಮಾಡ್ಕೋಬೇಡಿ. ನೋಡಿ, ಈ ಕನ್ಸಿಸ್ಟೆನ್ಸಲ್ಲಿದ್ದರೆ ಸಾಕು. ಈಗ ಇದನ್ನು ಹತ್ತು ನಿಮಿಷ ಇಟ್ಟಿದ್ವಲ್ಲ, ಮುಚ್ಚಿಟ್ಟಿದ್ವಲ್ಲ, ಅದನ್ನು ಇದನ್ನು ಇದಕ್ಕೆ ಹಾಕೋಣ. ಇದೇ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ. ಇನ್ನು Dry Gobi ಇನ್ನೂ ಚೆನ್ನಾಗಿರುತ್ತೆ.
ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ, ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೊಳ್ಳಿ. ಫುಲ್ಲು ಕಾರ್ನ್ಫ್ಲೋರು, ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಫುಲ್ಲು ಹಾಕಿ ಬೋಂಡ ಥರ ಮಾಡ್ಕೋಬೇಡಿ. ಇಷ್ಟು ಕನ್ಸಿಸ್ಟೆನ್ಸಲ್ಲಿದ್ದರೆ ಸಾಕು. ಈ ಥರ ಕಲಿಸ್ಕೊಳ್ಳಿ. ಮತ್ತು ಇದನ್ನೇನು ಒಂದು ಹತ್ತು ನಿಮಿಷ ಐದು ನಿಮಿಷ ಅಂತ ಇಡ್ ಇಡಬೇಕು ಅಂತ ಏನಿಲ್ಲ. ಈಗ ಆಯಿಲಿಗೆ ಹಾಕೋಣ, ಆಯಿಲಲ್ಲಿ ಡ್ರೈ ಮಾಡ್ಕೊಳ್ಳೋಣ. ನೀವು ಯಾವಾಗಲೇ ಕುಕ್ಕಿಂಗ್ ಮಾಡಿ ಅಥವಾ ಏನೇ ಕುಕ್ಕಿಂಗ್ ಮಾಡಿ ಹಸಿ ಪಾತ್ರೆಗೆ ಎಣ್ಣೆ ಹಾಕಬಾರ್ದು. ಸ್ವಲ್ಪ ಪಾತ್ರೆ ಕಾದ್ಮೇಲೆ ಎಣ್ಣೆ ಹಾಕಬೇಕು. ಸೊ ಈಗ ಇದು ಪಾತ್ರೆ ಕಾದಿದೆ, ಬಾಣಲಿ ಇದು ಇದು ಬಾಣಲಿ ಕಾದಿದೆ. ನೆಕ್ಸ್ಟ್ ಇದಕ್ಕೆ ಎಣ್ಣೆ ಹಾಕೋಣ. ಈಗ ಎಣ್ಣೆ ಕಾದಿದೆ, ಇದನ್ನು ಒಂದೊಂದೇ ಈಗ ಆಯಿಲಿಗೆ ಹಾಕೋಣ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಬೇಕು. ಈ ಡ್ರೈ ಗೋಬಿಗೆ ಫುಡ್ ಕಲರ್ ಆಗಲಿ, ಟೇಸ್ಟಿಂಗ್ ಪೌಡರ್ ಆಗಲಿ ಏನೂ ಹಾಕಿಲ್ಲ. ಬರೀ ಬೀಟ್ರೋಟ್ ಕಲರ್ ಹಾಕಿರೋದಕ್ಕೆ ಎಷ್ಟು ನ್ಯಾಚುರಲ್ ಕಲರಾಗಿ ಬಂದಿದೆ ನೋಡಿ. ಈಗ ಇದನ್ನು ಟೇಸ್ಟ್ ಮಾಡೋಣ. ಟೇಸ್ಟ್ ಮಾಡಿ ಹೇಳೋಣ ಹೇಗಿದೆ ಅಂತ. ಈಗಿದು ಈ ಥರ ಆಗಿದೆ. ಇದನ್ನು ಟೇಸ್ಟ್ ರಿವ್ಯೂ ನೋಡೋಣ. ರಿಯಲಿ ತುಂಬ ಚೆನ್ನಾಗಿ ಮಾಡಿದ್ದೀನಿ, ಸೂಪರಾಗಿ ಮಾಡಿದ್ದೀನಿ. ಸೇಮ್ ಔಟ್ಸೈಡೆಲ್ಲ ಹೇಗೆ ಸಿಗುತ್ತೋ ನಮಗೆ ಅದೇ ಥರನೇ ಮಾಡಿದ್ದೀನಿ. ಬಟ್ ಯಾವುದೇ ಥರದ ಸಾಸ್ ಆಗಲಿ ಸೋಯಾ ಆಗಲಿ ಏನೂ ಯೂಸ್ ಮಾಡಿಲ್ಲ. ಹೋಮ್ ಮೇಡಲ್ಲೇ ಹೇಗೆ ಮಾಡ್ಬೋದು ಅಂತ ತುಂಬ ಚೆನ್ನಾಗಿ ತೋರಿಸಿದ್ದೀನಿ. ಈ ಸಮ್ಮರ್ ಟೈಮಲ್ಲಿ ಮಕ್ಕಳು ಎಲ್ಲ ಮನೆಯಲ್ಲೇ ಇರ್ತಾರಲ್ಲ, ಅವ್ರಿಗೆ ಒಂದು ಸರಿ ಮಾಡಿಕೊಡಿ. ಅವ್ರು ಹೊರಗಿಂದ ಇಷ್ಟನೇ ಪಡಲ್ಲ, ಇದೇ ಇಷ್ಟಪಡ್ತಾರೆ. ಅಷ್ಟು ಚೆನ್ನಾಗಿದೆ.